ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ತಂಬಡವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ. ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ ನಮ್ಮ ಅಣ್ಣ ತಮ್ಮಂದರಿಗೆ ಸಂಬಂಧಪಟ್ಟಂತಹ ವಿಚಾರ. ನಮ್ಮ ದೈನಂದಿನ ಒಂದು ಪ್ರಾಕ್ಟೀಸಲ್ಲಿ ಭಾಳಷ್ಟು ಜನರು, ಯುವಕರು ಬರ್ತಾರೆ, ಕೇಳ್ತಾರೆ. ಅವರಿಗೆ ಕನ್ಫ್ಯೂಷನ್, ಸರ್ ನನಗೆ ಯಾವುದೋ ಫ್ರೆಂಡ್ಸು ಅಥವಾ ನಾನು ಯಾವುದೋ ಮೊಬೈಲಲ್ಲಿ ಏನೋ ನೋಡಿದೆ, ದುಶ್ಚಟಕ್ಕೆ ಬಲಿ ಆಗ್ಬಿಟ್ಟೆ, ಏನದು? ಇಲ್ಲ ಸರ್, ನನಗೆ ಹಂಗೆ ಕೈಯಿಂದ ಮಾಡ್ಕೊಳ್ತೀನಿ, ಏನೋ ಒಂದು ತಾತ್ಕಾಲಿಕವಾದಂತಹ ಹಿತ ಸುಖ, ಅದು ಚಟವಾಗ್ಬಿಡ್ತು, ಅದು ಸರಿನಾ? ಅರ್ಥ ಆಗ್ತಿದೆಯಲ್ಲ ನಾನು ಯಾವ ವಿಷಯ ಹೇಳ್ತಿದ್ದೆ ಅಂತಂದು? ಅರ್ಥ ಆಗ್ತದೆ. ನೀವೇನು ತೀರಾ ಅಷ್ಟೊಂದು ಮುಗ್ಧರು ಅಲ್ಲ. ಇವತ್ತಿನ ಒಂದು ಮೊಬೈಲು ಅಥವಾ ಕಂಪ್ಯೂಟರ್ ಯುಗ ಬಂದ ಮೇಲೆ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಾಗಂಥ ವಿಷಯನೇ. ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಸ್ತ್ರೀಯರು ಕೂಡ ಈ ವಿಷಯದಿಂದ ಏನು ಹೊರತೇನಲ್ಲ. ನಾನು ಹೆಸರು ಹೇಳ್ದೇ ಹೇಳ್ತೇನೆ ಎಲ್ಲದನ್ನು ಕೂಡ. ನೀವು ಸೂಕ್ಷ್ಮ ಜ್ಞಾನಿಗಳು, ನನಗೆ ಅರ್ಥ ಆಗ್ತದೆ, ಅರ್ಥೈಸ್ಕೊಳ್ಳಿ. ಸರ್, ಕೆಲವರು ಹೇಳಿದರು, ಏ ಅದೆಲ್ಲ ನಾರ್ಮಲ್ ಬಿಡ್ರಿ, ಏನಾಗಲ್ಲ, ಅದು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನೀವು ಮೂತ್ರ ಹೋಗ್ಬೇಕು ಅಂತ ಅನ್ಸಿದ್ರೆ ಹೋಗಲ್ಲೇನ್ರಿ? ನಂಬರ್ ಟೂಗೆ ಹೋಗ್ಬೇಕು ಅಂತ ಅನ್ಸಿದ್ರೆ ಹೋಗಲ್ಲೇನ್ರಿ? ಹಂಗೆ ಅದು ಹೋಗ್ತದೆ ಅಂತ ಅಂದರು ಸರ್. ಹಾಗಾಗಿ ಅದು ನಾರ್ಮಲ್ ಅಂತ ಅಂದ್ಕೊಂಡು ನಾವು ಮಾಡ್ಕೊತಿದ್ದೀವಿ. ನೀವೇನು ಹೇಳ್ತೀರಿ? ನಾನೇನು ಹೇಳಲಿ? ನಾನೇನು ಹೇಳಲ್ಲ. ಯಾರ್ಯಾರು ಏನು ಹೇಳಿದಾರೋ ಅವರವರ ಜ್ಞಾನಕ್ಕೆ, ಅವರವರ ಒಂದು ಅನುಭವಕ್ಕೆ ಅವರವರು ಸರಿನೇ. ನನ್ನ ಜ್ಞಾನ ಅರ್ಥಾತ್ ನನ್ನ ಆಯುರ್ವೇದದ ಜ್ಞಾನ, ಅರ್ಥಾತ್ ನಮ್ಮ ಭಾರತೀಯ ವೈದ್ಯ ಪರಂಪರೆಯ ಜ್ಞಾನ, ನಮ್ಮ ಭಾರತೀಯ ಆಧ್ಯಾತ್ಮ ಚಿಂತಕರ ಒಂದು ಅಭಿಪ್ರಾಯ, ನಮ್ಮ ಭಾರತೀಯ ಒಂದು ನೆಲಗಟ್ಟಿನ ಆಧಾರದ ಮೇಲೆ ಮಾತ್ರ ನಾನು ಹೇಳಬಲ್ಲೆ. ಇದರಲ್ಲಿ ನನ್ನ ವೈಯಕ್ತಿಕ ಏನೂ ಇಲ್ಲ. ಮನುಷ್ಯ ಮಾಡಲ್ಪಟ್ಟಿರೋಂಥದ್ದು ಯಾವುದರಿಂದ? ಅಥವಾ ಹೀಗೆ ತಿಳ್ಕೊಳ್ಳಿ, ಆರೋಗ್ಯವಂತ ಮನುಷ್ಯನ ಲಕ್ಷಣ ಏನು?
ಆರೋಗ್ಯವಂತ ಮನುಷ್ಯ ಅಂತ ಹೇಳಬೇಕು ಅಂತಂದರೆ ಅವನಿಗೆ ಯಾವೆಲ್ಲ ಕ್ವಾಲಿಟೀಸ್ ಇರಬೇಕು? ಸಮದೋಷ ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮ ಇಂದ್ರಿಯ ಮನಶ್ಚ ಸ್ವಸ್ತಿ ಇತ್ಯಭಿಧೀಯತೆ ಅಂತಂದು ಚರಕ ಮಹರ್ಷಿಗಳು ಹೇಳಿದರು. ನಾನು ಹೇಳ್ತಾ ಇಲ್ಲ, ಚರಕ ಮಹರ್ಷಿಗಳು ಹೇಳಿದರು. ಸಮದೋಷ, ದೋಷಗಳು ಸಮವಾಗಿರಬೇಕು. ಯಾವ ದೋಷಗಳು? ತ್ರಿದೋಷಗಳು, ವಾತ, ಪಿತ್ತ, ಕಫ. ಜಾಸ್ತಿ ಆಗಬಾರ್ದು, ಕಮ್ಮಿ ಆಗಬಾರ್ದು, ಸಮದೋಷ. ಸಮಧಾತು, ಸಮಧಾತುಗಳು, ಧಾತುಗಳು ಯಾವ್ಯಾವು? ರಸ, ರಕ್ತ, ಮಾಂಸ, ಮೇಧ, ಅಸ್ಥಿ, ಮಜ್ಜೆ, ಶುಕ್ರ. ಸಪ್ತಧಾತುಗಳು. ಮನುಷ್ಯ ಮಾಡಲ್ಪಟ್ಟಿರೋಂಥದ್ದು ಸಪ್ತಧಾತುಗಳಿಂದ. ಈ ಸಪ್ತಧಾತುಗಳು ಸಮವಾಗಿರಬೇಕು, ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಅಂಥವನ್ನ ಆರೋಗ್ಯವಂತ ಪುರುಷ ಅಂತ ಹೇಳ್ತಾರೆ. ಸಮ ಮಲಹ, ಮಲಗಳು ಯಾವ್ಯಾವು? ತ್ರಿಮಲಗಳು. ಪುರೀಷ, ಪುರೀಷ ಅಂತಂದರೆ ನಂಬರ್ ಟೂ ಮಲ. ಮೂತ್ರ ಗೊತ್ತಲ್ಲ, ಮೂತ್ರ. ಸ್ವೇದ ಅಂತಂದರೆ ಬೆವರು. ಮಲ, ಮೂತ್ರ, ಸ್ವೇದ ಇವು ತ್ರಿಮಲಗಳ ಗುಂಪಿಗೆ ಸೇರಿಸಿದ್ರು, ಅಂದರೆ ಮಲಗಳ ಗುಂಪಿಗೆ ಸೇರಿಸಿದ್ರು, ಅಂದರೆ ತ್ಯಾಜ್ಯ ವಸ್ತುಗಳ ಗುಂಪಿಗೆ ಸೇರಿಸಿದ್ರು. ನಿಮಗೆ ಹೇಳಿರೋಂತಹ, ಅಡ್ವೈಸ್ ಮಾಡಿರುವಂತಹವರು ಮೂತ್ರ ಹೋಗಲ್ವೇ, ಹಂಗೆ ಹೋಗಲಿ ಬಿಡಿ, ಹಂಗೆ ಹೋಗ್ತದೆ ಬಿಡಿ. ಮಲ ವಿಸರ್ಜನೆ ಮಾಡಲ್ವೇ, ಹಂಗೆ ಹೋಗ್ತದೆ ಬಿಡಿ, ಹೋಗಲಿ ಬಿಡಿ, ಮತ್ತೆ ಉತ್ಪತ್ತಿ ಆಗ್ತದೆ ಬಿಡಿ ಅಂತ ಹೇಳಿದರು. ನಮ್ಮ ಚರಕ ಮಹರ್ಷಿಗಳಿಗೆ ಅದು ಹಂಗೆ ಹೋಗಲಿ ಬಿಡಿ, ಹಂಗೆ ಹೋದ್ರೂ ಏನೂ ಆಗಲ್ಲ ಅಂತ ಅನಿಸಿದಿದ್ರೆ ಆ ಶುಕ್ರವನ್ನು ಸಪ್ತಧಾತುಗಳ ಗುಂಪಿಗೆ ಸೇರಿಸ್ತಾ ಇರಲಿಲ್ಲ. ಸಪ್ತಧಾತುಗಳು ನಮ್ಮ ದೇಹವನ್ನು ಪೋಷಣೆ ಮಾಡಲಿಕ್ಕೆ ಅಂತ ಇರೋಂಥವು. ತ್ರಿಮಲಗಳು ನಮ್ಮ ದೇಶ ದೇಹದಲ್ಲಿರುವಂತಹ ತ್ಯಾಜ್ಯ ವಸ್ತುಗಳು, ಅವು ದೇಹದಲ್ಲಿ ಉಳಿಬಾರದು, ಹೊರಗೆ ಹೋಗ್ಬೇಕು ಅಂತ ಇರೋ ಅಂಥವು. ಶುಕ್ರವನ್ನ ಸಪ್ತಧಾತುಗಳ ಗುಂಪಿಗೆ ಸೇರಿಸಿದ್ದಾರೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ. ತ್ರಿಮಲಗಳು ಯಾವ್ಯಾವು? ಮಲ, ಮೂತ್ರ, ಸ್ವೇದ. ಇವು ತ್ಯಾಜ್ಯ ವಸ್ತು ಹೊರಗೆ ಹೋಗ್ಬೇಕು. ಇವು ಧಾತುಗಳು ನಮ್ಮ ದೇಹವನ್ನು ಪೋಷಣೆ ಮಾಡೋಂಥವು, ಇವು ನಮ್ಮ ದೇಹದಲ್ಲಿ ಉಳಿಬೇಕು. ಅವರಿಗೆ ಬುದ್ಧಿ ಇರಲಿಲ್ವೇ ಚರಕ ಮಹರ್ಷಿಗಳಿಗೆ? ನಮ್ಮ ಆಧ್ಯಾತ್ಮ ಚಿಂತಕರಿಗೆ ಬುದ್ಧಿ ಇರಲಿಲ್ವೇ? ನಮ್ಮ ವೇದ ಉಪನಿಷತ್ತುಗಳಲ್ಲಿ ಹೇಳಿರೋಂಥದ್ದು ಸುಳ್ಳೇ? ಹಾಗಾದರೆ ನಮ್ಮ ಆಧ್ಯಾತ್ಮ ಚಿಂತಕರು ಹೇಳಿರೋಂಥದ್ದು ತಪ್ಪೇ? ಬ್ರಹ್ಮಚರ್ಯದ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತಾರಲ್ಲ ಸ್ವಾಮಿ ವಿವೇಕಾನಂದರು, ಅವರು ಸುಳ್ಳೇ? ಅವರೆಲ್ಲರೂ ಸುಳ್ಳಾಗೋದು ಅಂತ ಆಗೋದಾದರೆ ನಾನು ಸುಳ್ಳು ಅಂತ ಒಪ್ಕೊಂತೇನೆ.
ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಾನು ಹೇಳಲ್ಲ, ಇರೋ ಅಂಥದ್ದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ನಿರ್ಧಾರ ನಿಮ್ಮ ಕೈಯಲ್ಲಿರ್ತದೆ. ವೀಕ್ಷಕರೇ, ಶುಕ್ರ ಏನಿದೆಯಲ್ಲ, ನೀವು ಅಭ್ಯಾಸ ದುಶ್ಚಟಕ್ಕೆ ಬಿದ್ದುಬಿಟ್ಟೆ, ಅದು ಹಂಗೆ ಹೊರಗೆ ಹೋಗ್ತಾ ಇದೆ, ಅದು ಹಂಗೆ ತಕ್ಕಂತ ಇದ್ದೀನಿ, ಹಂಗೆ ಹೋಗ್ತಾ ಇದೆ, ಮಜಾ ಬರ್ತದೆ, ಚಟ ಆಗ್ಬಿಟ್ಟಿದೆ ಅಂತ ಹೇಳ್ತಿರಲ್ಲ, ಇದು ತ್ಯಾಜ್ಯ ವಸ್ತು ಅಲ್ಲ, ನಮ್ಮ ದೇಹವನ್ನು ಪೋಷಣೆ ಮಾಡೋಕ್ಕೆ ಬೇಕಾಗಿರೋಂತಹ ವಸ್ತು ಅಂತ ನೀವು ಈಗ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಈ ಶುಕ್ರವನ್ನು ಫೋರ್ಸ್ಫುಲಿ ನೀವು ಹೊರಗಡೆ ತೆಗಿತಾ ಬಂದ್ರಿ ತೆಗಿತಾ ಬಂದ್ರಿ ತೆಗಿತಾ ಬಂದ್ರಿ ಅಂತಂದರೆ ಉತ್ತರೋತ್ತರ ಧಾತುವಿನ ಕುಪೋಷಣೆ ಆಗ್ತದೆ. ನೋಡಿ ವೀಕ್ಷಕರೇ, ನೀವು ಯಾವಾಗ ಶುಕ್ರ ಧಾತುವನ್ನು ಕೊರತೆ ಮಾಡ್ಕೊಳ್ತೀರಿ, ಅದರ ಕಡಿಮೆ ಆಗ್ತದೆ ಧಾತು, ಅದರಲ್ಲಿ ಸಾರಸತ್ವ ಇಲ್ದಂಗೆ ಆಗ್ತದೆ. ಆ ಧಾತು ಅದರ ಮೇಲಿನ ಧಾತುವಿನಲ್ಲಿರುವಂತಹ ಸತ್ವವನ್ನು ಹೇಳ್ಕೊಳ್ತದೆ. ಅದರ ಮೇಲಿನ ಇರುವಂತಹ ಸತ್ವ ಯಾವುದು? ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ. ಮಜ್ಜೆಯಲ್ಲಿರುವಂತಹ ಸತ್ವವನ್ನು ಎಳ್ಕೊಳ್ತದೆ. ಮಜ್ಜೆಯಲ್ಲಿ ಶಕ್ತಿ ಕಡಿಮೆ ಆಯ್ತು, ಮೂಳೆಯಲ್ಲಿರುವಂತಹ ಶಕ್ತಿನ ಎಳ್ಕೊಳ್ತದೆ. ಮೂಳೆಯಲ್ಲಿ ಶಕ್ತಿ ಕಡಿಮೆ ಆಯ್ತು, ಮಾಂಸದಲ್ಲಿರೋದು ಎಳ್ಕತ್ತದೆ. ಮಾಂಸದಲ್ಲಿ ಶಕ್ತಿ ಕಮ್ಮಿ ಆಯ್ತು, ಅಸ್ಥಿಯಲ್ಲಿರೋದು ಎಳ್ಕಂತ. ಅಂದರೆ ಉತ್ತರೋತ್ತರ ಧಾತು ಉಲ್ಟಾ ಆ್ಯಕ್ಷನಲ್ಲಿ ಆ ಒಂದು ಸಾರಸತ್ವಗಳನ್ನು ಎಳ್ಕಂತ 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 ಬರ್ತದೆ. ಇವತ್ತಿನ ದಿನಮಾನಗಳಲ್ಲಿ ಯುವಕರು ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತರ ಹರೆಯದವರು ಕೀಲು ನೋವು, ಸೊಂಟ ನೋವು, ಮೊಣಕಾಲು ನೋವು, ಕುತ್ತಿಗೆ ನೋವು, ಸುಸ್ತು, ಮೈಕೈ ಶಕ್ತಿ ಇಲ್ಲ, ಉತ್ಸಾಹ ಇಲ್ಲ, ತ್ರಾಣ ಇಲ್ಲ, ಯಾವುದು ಬೇಡ, ಸಾಕು ಜೀವನ, ಇಂಥ ಕಾಯಿಲೆಗಳು. ಅವರಿಗೆ ರಕ್ತ ಪರೀಕ್ಷೆ ಮಾಡಿಸ್ರಿ ನಾರ್ಮಲ್, ಸ್ಕ್ಯಾನಿಂಗ್ ಮಾಡಿಸ್ರಿ ನಾರ್ಮಲ್, ಎಂಡೋಸ್ಕೋಪಿ ಮಾಡಿಸ್ರಿ ನಾರ್ಮಲ್, ಪ್ರಪಂಚದ ಎಲ್ಲ ಟೆಸ್ಟ್ಗಳು ಮಾಡಿದರೂ ಕೂಡ ನಾರ್ಮಲ್. ಯಾಕೆ ಈ ಥರದ ತೊಂದರೆ? ಇದರಿಂದನೇ ಬಂದಿರ್ಬೋದಾ ಸರ್ ಅಂತ ನೀವು ಕೇಳ್ತೀರಿ. ನಾನು ಅದನ್ನು ಹೇಳಲ್ಲ. ಏನು ಇರ್ಬೋದು ಥಿಂಕ್ ಮಾಡಿರಿ. ಇಲ್ಲಿ ಚರಕ ಮಹರ್ಷಿಗಳು ಏನು ಹೇಳಿದರು? ಯಾವಾಗ ಸಪ್ತಧಾತುಗಳ ಪೋಷಣೆ ಆಗಲ್ವೋ, ಕುಪೋಷಣೆ ಆಗ್ತದೋ, ಆವಾಗ ಮನುಷ್ಯನಲ್ಲಿ ಸಾರಸತ್ವ ಇರಲ್ಲ ಅಂತ ಹೇಳಿದ್ದಾರೆ. ಅದು ಇಲ್ಲಿ ಯಾಕೆ ಮ್ಯಾಚ್ ಆಗಬಾರದು? ಥಿಂಕ್ ಮಾಡಿರಿ. ಇಷ್ಟು ಹೇಳಿದ ಮೇಲೆ ನೀವು ಒಂದು ಕ್ಲಾರಿಟಿಗೆ ಬಂದಿರಬಹುದು ಅಂತ ಅಂದ್ಕೊಳ್ತೇನೆ. ಅದನ್ನು ವೇಸ್ಟ್ ತ್ಯಾಜ್ಯ ರೂಪದಲ್ಲಿ ಎಸೆಯೋದು ಸರಿನೋ, ಅದನ್ನು ಶೇಖರಣೆ ಮಾಡೋದು ಸರಿನೋ ಅನ್ನೋದನ್ನು ನಿಮ್ಮ ವಿವೇಚನೆಗೆ ಬಿಡ್ತೇನೆ. ವೀಕ್ಷಕರೇ, ಶುಕ್ರಧಾತುವಿಗೆ ಇನ್ನೊಂದು ಜೀವವನ್ನು ಸೃಷ್ಟಿ ಮಾಡುವಂತಹ ಶಕ್ತಿ. ಪುರುಷನ ಶುಕ್ರ ಇದ್ದರೆ ಮಾತ್ರ ಮುಂದಿನ ಸಂತತಿಯನ್ನು ಬೆಳೆಸಲಿಕ್ಕೆ ಸಾಧ್ಯ. ಇನ್ನೊಂದು ಜೀವಿಗೆ ಸೃಷ್ಟಿ ಮಾಡುವಂತಹ ಶಕ್ತಿ ಇರುವಂತಹ ಧಾತುವನ್ನು ಮಲ ಲೆಟ್ರಿನ್ ಹೋಗ್ತಿರಲ್ಲ ದಿನ, ಹಂಗೆ ಅದು ಮೂತ್ರ ಮಾಡ್ತಿರಲ್ಲ ದಿನ, ಹಂಗೆ ಅದು ಹೋಗ್ಲಿ ಬಿಡ್ರಿ ಅಂತಂದರೆ ಇದನ್ನು ನೀವು ಹೆಂಗೆ ಸ್ವೀಕಾರ ಮಾಡ್ತೀರಿ ನಿಮಗೆ ಬಿಡ್ತೀನಿ.
ಹಿಂದಿನ ಕಾಲದಲ್ಲಿ ಗಂಡ ಹೆಂಡತಿ ಮದುವೆ ಆಗಿ ಹಿರಿಕರ ಹತ್ರ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡ್ರಿ ಅಂತ ಕೇಳಿದರೆ ಅವ್ರು ಏನಂತ ಆಶೀರ್ವಾದ ಮಾಡಿದ್ರು? ವೀರ್ಯವಂತ ಪುತ್ರನನ್ನ ಪಡೆ ಅಂತ ಆಶೀರ್ವಾದ ಮಾಡೋರು. ಮಲವಂತ ಪುತ್ರನನ್ನ ಪಡೆ ಅಂತ ಹೇಳಿಲ್ವೇ? ಮೂತ್ರವಂತ ಪುತ್ರನನ್ನ ಪಡೆ ಅಂತ ಹೇಳಿಲ್ವೇ? ಅರ್ಥ ಮಾಡ್ಕೊಳ್ಳಿ. ಊಟ ಮಾಡುವಾಗ ಪ್ರಾರ್ಥನೆ, ಸಹನೌ ಭವತು ಸಹನೌ ಭುನತ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮದೋ ತಮಸ್ತು ಮಾ ವಿದ್ ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನೀನು ತಿಂದಂಥ ಆಹಾರ ಸಹನಾ ಸಹನಾಶೀಲತೆಯನ್ನು ಕೊಡಿ. ಸಹನಾ ಭವತ್ ಸಹನೌ ಸಹ ವೀರ್ಯಂ ಕರವಾವಹೈ. ತಿಂದಂಥ ಆಹಾರ ವೀರ್ಯವಾಗಲಿ ಅಂತಂದು ದೇವರತ್ರ ತಾಯಿ ಅನ್ನಪೂರ್ಣೆಗೆ ನಮಸ್ಕರಿಸಿ ಆಹಾರವನ್ನು ಸೇವಿಸುವಂತಹ ಪದ್ಧತಿ ಅನಾದಿ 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 ಕಾಲದಿಂದ. ಸಹ ವೀರ್ಯಂಕರ ಅನ್ನೋ ಬದಲು ಸಹ ಮಲ ಅನ್ಬೋದಿತ್ತಲ್ಲ, ಸಹ ಮೂತ್ರ ಅನ್ಬೋದಿತ್ತಲ್ಲ, ಸಹ ಸ್ವೇದ ಅನ್ಬೋದಿತ್ತಲ್ಲ. ಅದು ಸುಳ್ಳ, ಅದು ತಪ್ಪ? ಅದು ಸುಳ್ಳು, ಅದು ತಪ್ಪು ಅನ್ನೋದಾಗಿದ್ದರೆ ನಂದು ಸುಳ್ಳು, ನಂದು ತಪ್ಪು. ಹಾಗಾಗಿ ಯಾವುದು ಸರಿ, ಅವರು ತಪ್ಪು, ಇವರು ಸರಿ ಅನ್ನೋದನ್ನು ವಿಶ್ಲೇಷಣೆ ಮಾಡೋದು ನಮ್ಮ ಉದ್ದೇಶ ಅಲ್ಲ. ಹಿಂಗಿಂಗಿದೆ, ಹಿಂಗಿಂಗಿದೆ, ಹಿಂಗಿಂಗಿದೆ ಅನ್ನೋದನ್ನು ನಿಮ್ಮ ಮುಂದೆ ಸವಿಸ್ತಾರವಾಗಿ, ಗ್ರಂಥಾಧಾರಿತವಾಗಿ, ಶ್ಲೋಕ ಸಮೇತವಾಗಿ ಪ್ರಸ್ತುತಪಡಿಸಿದ್ದೇವೆ. ಇಷ್ಟರ ಮೇಲೆ ಯಾವ್ಯಾವ ರೀತಿ ಅರ್ಥೈಸ್ಕೊಳ್ತೀರಿ ನೀವು ಅದನ್ನು? ದುಶ್ಚಟವನ್ನು ಬಿಡ್ತೀರೋ, ಕಂಟಿನ್ಯೂ ಮಾಡ್ತೀರೋ? ಸರ್ ನೀವು ಹೇಳಿದ ಸರಿ, ನನಗೆ ಅರ್ಥ ಆಗ್ತಾ ಇದೆ, ಅದು ಮಲ ಅಲ್ಲ, ಅದು ಧಾತು. ಧಾತು ಇರೋದು ದೇಹದ ಪೋಷಣೆಗೋಸ್ಕರ. ಯುಜ್ಯತೆ ಇತಿ ಧಾತು, ಯಾವುದು ದೇಹದ ಪೋಷಣೆಯನ್ನು ಮಾಡ್ತದೆ ಅದು ಧಾತು. ಅದನ್ನು ಕಳ್ಕೊಳ್ಳೋದ್ರಿಂದ ತಪ್ಪು ಅಂತ ನನಗೆ ಅರ್ಥ ಆಗ್ತಾ ಇದೆ ಅಂತ ನಿಮಗನ್ಸಿ, ಈಗ ಆಲ್ರೆಡಿ ಹೋಗ್ಬಿಟ್ಟಿದೆ, ಏನು ಮಾಡಲಿ, ಅಯ್ಯೋ ಕಳ್ಕೊಂಬಿಟ್ಟೆ, ಚಿಂತೆ ಬೇಡ. ಇದನ್ನು ವೃದ್ಧಿಗೊಳಿಸಲಿಕ್ಕೆ ಆಯುರ್ವೇದದಲ್ಲಿ ವಾಜೀಕರಣ ಔಷಧಿಗಳು, ವಾಜೀಕರಣ ಅಧ್ಯಾಯ, ವಾಜಂ ಶುಕ್ರಂ ನವಾಜಂ ಅವಾಜಂ ವಾಜಿ ಕ್ರಿಯತೆ ಇತಿ ವಾಜೀಕರಣಂ. ಚರಕ ಸಂಹಿತೆಯಲ್ಲಿ ಇದಕ್ಕೋಸ್ಕರನೇ ಒಂದು ಅಧ್ಯಯನವನ್ನು ಸೃಷ್ಟಿ ಮಾಡಲಾಗಿದೆ. ಆ ಅಧ್ಯಯನದಲ್ಲಿ ಈ ಒಂದು ಧಾತುವಿನ ಪೋಷಣೆಗೆ ಬೇಕಾಗಿರುವಂತಹ ಎಲ್ಲ ರಸಾಯನ ಔಷಧಿಗಳು, ವಾಜೀಕರಣ ಔಷಧಿಗಳು ಉಲ್ಲೇಖ. ಆ ಔಷಧಿಗಳನ್ನು ನೀವು ತೆಗೆದುಕೊಂಡಿದ್ದೇ ಆದಲ್ಲಿ ನೀವು ಇಷ್ಟು ದಿವಸ ನಷ್ಟ ಆಗಿರುವಂತಹ ಧಾತುವನ್ನು ಮತ್ತೆ ಬರೆಸಲಿಕ್ಕೆ ಸಾಧ್ಯ, ಮತ್ತೆ ತುಂಬಿಕೊಳ್ಳಲಿಕ್ಕೆ ಸಾಧ್ಯ, ಮತ್ತೆ ಸೃಷ್ಟಿ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಎಷ್ಟು ಜನ ಹೆಂಡತಿರೋರಿಗೆ? ರಾಜನಿಗೆ ಇನ್ನೊಂದು ಹೆಸರು ಬಹುವಲ್ಲಭ, ಬಹುಭಾರ್ಯ. ಎಷ್ಟು ಜನ ಹೆಂಡ್ತಿಯರಿರ್ತಾರೋ ಅಷ್ಟು ಅವನ ಪ್ರಖ್ಯಾತಿ ಅವತ್ತಿನ ಕಾಲದಲ್ಲಿ. ಇವತ್ತು ನಾವು ನೋಡ್ತೇವೆ, ಪೇಷಂಟ್ಗಳು ಭಾಳಷ್ಟು ಜನ ಬರ್ತಾರೆ, ನನ್ನ ಸಂಗಾತಿಯ ತೃಪ್ತಿ ಪಡಿಸೋಕ್ಕೆ ಆಗಲ್ಲ ಸರ್, ಬೇಸರದಿಂದ ಹೇಳ್ಕೊಳ್ತಾರೆ. ಒಬ್ಬಾಕೆಗೇ ತೃಪ್ತಿ ಪಡ್ಸೋಕ್ಕಾಗ್ತಾ ಇಲ್ಲ, ನಿಮಗೂ ತೃಪ್ತಿ ಇಲ್ಲ, ಆಕೆಗೂ ತೃಪ್ತಿ ಇಲ್ಲ. ವೈವಾಹದಲ್ಲಿ ವಿರಸ್ಯ, ವೈರಸ್ಯ, ವಿಚ್ಛೇದನ. ಅವತ್ತಿನ ಕಾಲದಲ್ಲಿ ನೂರು ಇನ್ನೂರು ಜನ ಭಾರ್ಯ ಹೆಂಡ್ತಿಯರು. ರಾಜನಿಗೆ ಎಂಬತ್ತನೇ ವಯಸ್ಸಿನಲ್ಲಿ ಒಬ್ಬ ಮತ್ತೆ ಮಗ ಹುಟ್ಟಾನು. ಹೆಂಗೆ? ಈ ರಸಾಯನ ಮತ್ತು ವಾಜೀಕರಣ ಚಿಕಿತ್ಸೆಗಳನ್ನು ಅವತ್ತಿನ ಕಾಲದಲ್ಲಿ ರಾಜರಿಗೆ ಕೊಡಲಾಗ್ತಿತ್ತು. ಅವರ ಧಾತುಗಳನ್ನು ಮೇಂಟೈನ್ ಮಾಡ್ತಿದ್ರು. ಆ ಒಂದು ಶಕ್ತಿ ಅವ್ರಿಗೆ ಇರ್ತಿತ್ತು. ನೂರು ಜನರನ್ನು ಕೂಡ ತೃಪ್ತಿಪಡಿಸಿದ್ರು. ನೂರು ಜನ ಅಲ್ಲ, ಇನ್ನೂರು ಜನರನ್ನ ಮಕ್ಕಳನ್ನು ಹೊಂದುತ್ತಾ ಇದ್ರು. ಇವತ್ತು ನಾರ್ಮಲ್ಲಾಗಿ ಮಕ್ಕಳಾಗೋದೇ ಕಷ್ಟ ಐತಿ. ಮದುವೆ ಆದವ್ರನ್ನ ಕೇಳ್ರಿ, ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು, ಐದು ವರ್ಷ ಆಯ್ತು, ಏನಪ್ಪ ಏನಾರ ಸಿಹಿ ವಿಷಯ ಇದೆಯಾ ಅಂದರೆ ನಾವು ಟ್ರೈ ಮಾಡ್ತಾ ಇದ್ದೀವಿ ಅಂತಾರೆ. ಏನದು ಟ್ರೈ ಮಾಡೋದು ಅಂದರೆ ಅರ್ಥ? ಪ್ರಾಣಿ ಪಕ್ಷಿಗಳೇನು ಟ್ರೈ ಮಾಡ್ತಾವೇನು? ಪ್ರಾಣಿ ಪಕ್ಷಿಗಳು ಸೇರಿದ್ವು ಅಂತಂದರೆ ಮಗು ಹುಟ್ಟಲೇಬೇಕು. ಮನುಷ್ಯ ಸೆ ಹಿಂದಿನ ಕಾಲದಲ್ಲಿ ಮದುವೆ ಆಯ್ತು ಅಂದರೆ ಮುಂದಿನ ವರ್ಷ ಮಗು ಹುಟ್ಟಲೇಬೇಕು. ಮದುವೆ ಆದ ವರ್ಷದಲ್ಲಿ ಮನೆ ತೊಟ್ಲು ತೂಗಲೇಬೇಕು. ಆ ಪದ್ಧತಿ ಇತ್ತದು. ಮದುವೆ ಆತ ಮದುವೆ ಆದ ತಕ್ಷಣವೇ ಅಜ್ಜ ಅಜ್ಜಿಯರು ಇನ್ನೇನು ಮನೆಗೆ ಹೊಸ ಮಗು ಬರ್ತದೆ ಅಂತಂದು ಸ್ವೆಟ್ರ್ ಹೆಣಿಕೆ ಹಾಕಕ್ಕೆ ಸ್ಟಾರ್ಟ್ ಮಾಡೇ ಬಿಡೋರು. ಇವತ್ತು ಮದುವೆ ಆಗಿ ಹತ್ತು ವರ್ಷ ಆದ್ರೂ ಕೂಡ ಟ್ರೈ ಮಾಡ್ತಾ ಇದೀವಿ. ಅದೆಂತ ಟ್ರೈ ಮಾಡ್ತಾರೋ ಏನು ಕತೆನೋ. ಆ ಟ್ರೈಗೆ ಎಲ್ಲ ಬಿಟ್ಟು ಬಿಡ್ರಿ. ಆಯುರ್ವೇದದಲ್ಲಿ ಒಳ್ಳೆ ವಾಜೀಕರಣ ಔಷಧಿಗಳಿವೆ, ಧಾತುಗಳ ಪೋಷಣೆ ಆಗ್ತದೆ. ನೀವು ಕೂಡ ರಾಜ ಮಹಾರಾಜರ ಥರ ವಾಜಂ ಶುಕ್ರಂ ನವಾಜಂ ಅವಾಜಂ ವಾಜೀಕ್ರಿಯತೆ ಇತಿ ವಾಜೀಕರಣಂ. ವಾಜಂ ಅಂದರೆ ಸಂಸ್ಕೃತದಲ್ಲಿ ಕುದುರೆ, ಕುದುರೆಯ ಹಾಗೆ ಆ ಶಕ್ತಿಯನ್ನು, ಯಾವ ಶಕ್ತಿ? ಆ ಶಕ್ತಿಯನ್ನು ಪಡಿಬೇಕು ಅಂತ ಆಸೆ ಇದ್ದರೆ ನೂರು ಕಾಲ ಕುದುರೆಯ ಹಾಗೆ ಆ ಕ್ರಿಯೆಯಲ್ಲಿ, ಯಾವ ಕ್ರಿಯೆ? ಸತಿಪತಿಯರ ಆ ಕ್ರಿಯೆಯಲ್ಲಿ ತಮ್ಮನ್ನು ತಾವು ಶಕ್ಯರನ್ನಾಗಿ ಇಟ್ಕೋಬೇಕು ಅಂತಂದರೆ ವಾಜೀಕರಣ ಔಷಧಿಗಳನ್ನು ತಗೊಳ್ಳಿ. ಕಳ್ಕೊಂಬಿಟ್ಟಿದ್ದೀನಿ ಧಾತುನು, ಆ ಧಾತು ಕಳ್ಕೊಂಬಿಟ್ಟಿದ್ದೀನಿ ಅಂತಂದು ಚಿಂತಾಕ್ರಾಂತರಾಗುವಂತಹ ಅವಶ್ಯಕತೆ ಇಲ್ಲ. ಆಯುರ್ವೇದದಲ್ಲಿ ಇದಕ್ಕೆ ಒಂದು ಒಳ್ಳೆಯ ಸಮಾಧಾನ ಉಂಟು. ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಬೇಕು, ಔಷಧಿಗಳನ್ನು ತಗೋಬೇಕು, ಮುಂದಿನ ಜೀವವನ್ನು ಜೀವನವನ್ನು ಉತ್ಸಾಹಯುಕ್ತವಾಗಿ ನಡೆಸಬೇಕು ಅನ್ನೋದು ನಮ್ಮ ಉದ್ದೇಶ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಇದರ ಬಗ್ಗೆ ಯಾರಿಗೆ ಎಷ್ಟು ಅರ್ಥ ಆಗಿದೆಯೋ, ಏನು ಅರ್ಥ ಆಗಿದೆಯೋ, ಹೇಗೆ ಅರ್ಥ ಮಾಡ್ಕೊಂಡಿದ್ದೀರೋ ಅನ್ನೋದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಂತಹ ವಿಚಾರ. ನಾನು ಯಾವುದನ್ನು ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಡೋಕ್ಕೆ ತಯಾರಿಲ್ಲ. ಇದು ಹೀಗೆ, ಇದು ಸರಿ, ಇದು ತಪ್ಪು ಅಂತ ಎಲ್ಲೂ ಹೇಳಲ್ಲ ನಾನು. ಇರೋದನ್ನು, ಗ್ರಂಥಗಳಲ್ಲಿ ಇರೋದನ್ನು ಪ್ರಸ್ತುತಪಡಿಸಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ವೀಕ್ಷಕರೇ.